Hi hello, welcome back to my channel ಹಿಟ್ಲರ್ ಕಲ್ಯಾಣ. ಏನು ಹೇಳ್ತಾ ಇದೆಯೋ ರಾಜ್ ನೀನು? ಹೌದು, ಶಾಕಿಂಗ್ ಆಗಿ ಕೇಳ್ದ ವಿಕ್ರಾಂತ್. ನಿಜ ಕಣೋ, ಅವಳು ಈಗ ಗರ್ಭಿಣಿ, ಪ್ರಜ್ಞೆ ಇಲ್ಲದೆ ಸ್ಯಾಮ್ಳನ್ನು ನೋಡ್ತಾ ಹೇಳ್ದ ಅವನ ಸ್ನೇಹಿತ ಡಾಕ್ಟರ್ ರಾಜ್. ರಾಜ್ ಹೇಳ್ದನ್ನ ಕೇಳಿದ ಅವನ ತಲೆ ಗಿರ್ರಂತ ತಿರುಗ್ತಾ ಇದ್ರೆ ತಲೆ ಹಿಡಿದುಕೊಂಡು ಈಗ ಅವಳು ಹೇಗಿದ್ದಾಳೆ ಎಂದು ಕೇಳ್ದ ವಿಕ್ರಾಂತ್. ಪ್ರೆಸೆಂಟಾಗಿ ಅವಳು ತುಂಬಾ ಸುಸ್ತಾಗಿದ್ದಾಳೆ ಕಣೋ, ಸುಸ್ತು ಕಡಿಮೆ ಆಗಲು ಇಂಜೆಕ್ಷನ್ ಮಾಡಿದ್ದೇನೆ. 1.5 ಗಂಟೆಯಲ್ಲಿ ಅವಳಿಗೆ ಪ್ರಜ್ಞೆ ಬರುತ್ತೆ. ನಾನು ಜಸ್ಟ್ ನಾರ್ಮಲ್ ಆಗಿ ಚೆಕ್ ಮಾಡಿದ್ದೇನೆ. ನೀನು ಒಂದು ಸಾರಿ ಗೈನೋಕಾಲಜಿಸ್ಟ್ ಬಳಿಗೆ ಹೋಗಿ ಕರ್ಕೊಂಡು ತೋರಿಸು, ಅದು ಬೆಟರ್ ಅಂತ ಹೇಳ್ದ. ಹಾಂ ಓಕೆ ಓಕೆರಾ, ನಾನು ನೋಡ್ಕೊಳ್ತೇನೆ, ಆದರೆ ಈ ವಿಷಯ ಹೊರಗಡೆ ಯಾರಿಗೂ ತಿಳಿಬಾರ್ದು ಕಣೋ ಎಂದ ವಿಕ್ರಾಂತ್. ಅಂದರೆ ಆ ಮಗು ಎಂದು ಸಂಶಯದಿಂದ ವಿಕ್ರಾಂತ್ ಕಡೆಗೆ ನೋಡಿದ ರಾಜ್. ಪ್ಲೀಸ್ ರಾ, ಈಗ ಏನನ್ನು ನನ್ನ ಕೇಳಬೇಡ ಕಣೋ, ನಾನು ನಂತರ ಎಲ್ಲವನ್ನ ನಿನಗೆ ಸ್ಪಷ್ಟವಾಗಿ ಹೇಳ್ತೇನೆ ಅಂತ ಹೇಳಿದ್ನಲ್ವಾ, ಇನ್ನು ನೀನು ಇಲ್ಲಿಂದ ಹೋಗು. ಆದರೆ ನೆನಪಿನಲ್ಲಿಟ್ಕೋ, ಈ ವಿಷಯ ನಮ್ಮ ನಡುವೆ ಇರಬೇಕು, ಹೊರಗಡೆ ತಿಳಿಯಲು ಅವಕಾಶ ಇಲ್ಲ, ಮತ್ತೊಮ್ಮೆ ಎಚ್ಚರಿಸಿದ ವಿಕ್ರಾಂತ್. ಸ್ಯಾಮ್ ಸುರಕ್ಷತೆಗಾಗಿ ವಿಕ್ರಾಂತ್ ಹಾಗೆ ಹೇಳ್ತಾ ಇದ್ದಾನೆ ಅಂದ್ಕೊಂಡು ಓಕೆರಾ, ಇನ್ನು ನಾನು ಹೋಗ್ತೇನೆ ಬಾಯ್ ಎಂದು ಅಲ್ಲಿಂದ ಹೊರಟು ಹೋದ ರಾಜ್. ರಾಜ್ ಹೊರಟು ಹೋದ ಮೇಲೆ ಸ್ವಲ್ಪ ಸಮಯದ ನಂತರವರೆಗೆ ಯಾವುದೋ ಆಲೋಚನೆಯಲ್ಲಿದ್ದ ವಿಕ್ರಾಂತ್ ತನಗೆ ಒಂದು ಫೋನ್ ಬಂದಿದ್ದರಿಂದ ಆ ಫೋನ್ ಆ ಕಡೆಯವರ ಮೇಲೆ ಕೋಪದಿಂದ ಕೂಗುತ್ತಾ ಅರ್ಧ ಗಂಟೆಯಲ್ಲಿ ಹಡಾಬಡಿಯಲ್ಲಿ, ಅಂದರೆ ಅರ್ಜೆಂಟಲ್ಲಿ ತನ್ನ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ. ಹೀಗೆ ವಿಕ್ರಾಂತ್ ಕೂಡ ಮನೆಯಲ್ಲಿ ಇಲ್ಲ ಈಗ. ನಂತರ ಇರೋದು ಸ್ಯಾಮ್ ಮಾತ್ರ. ಅವಳು ಕೂಡ ನಿದ್ದೆಯಲ್ಲಿ ಇದ್ದಾಳೆ. ಸೌರಭ್ ಮತ್ತು ಅಕ್ಷತಾ ರೂಮ್ನಲ್ಲಿ ಹಾಂ ಏನು ಬೇಕಂದರೆ ಎಂದು ಎರಡೂ ಕೈಗಳನ್ನು ಹಿಡಿದು ಮೈ ಮುರಿಯುತ್ತಾ, ತುಂಬ ದಿನಗಳಾಯಿತು ಕಣೆ ಡಸ್ಕಿ, ಒಂದೇ ಒಂದು ಸಾರಿ ಒಂದು ಸಾರಿ ಅಂತ ಸುತ್ತ ಕಣ್ಣು ತಿರುಗಿಸಿ ನೋಡಿ, ಇಲ್ಲಿ ಬೇಡವೆ, ನಮ್ಮ ರೂಮ್ಗೆ ಹೋಗೋಣ ಬಾ ಅಂತ ಹೇಳ್ತಾನೆ. ಹಾಂ, ತಲೆಯನ್ನು ತಿರುಗಿಸಿ ಸೌರಭ್ನ ಹಿಂಬಾಲಿಸಿದ್ಲು ಆ ಹುಡುಗಿ, ಅಂದರೆ ಅಕ್ಷತಾ. ರೂಮ್ಗೆ ಹೋದ ನಂತರ ಸ್ವಯಂ ಪ್ರೇರಿತವಾಗಿ ಶಿಕ್ಷೆಗೆ ರೆಡಿಯಾದ್ಲು ಅಕ್ಷತಾ. ಏನು ಮಾಡಬೇಕು ಹೇಳಿ ಅಂದ್ಲು ಸೌರಭ್ನನ್ನು ನೋಡ್ತಾ. ಹಾಗೆ ಕೇಳೋದು ಮುಗಿಯುವ ಮೊದಲೇ ಅವಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟ ಸೌರಭ್ ಒಂದು ಡೀಪ್ ಫ್ರೆಂಚ್ ಕಿಸ್ನೊಂದಿಗೆ. ಮೊದಲು ದಿನ ತನ್ನೊಂದಿಗೆ ಸಂತೋಷದ ಸಮಯ ಕಳೆದಿದ್ರೂ ಕೂಡ ಅವಳ ಆರೋಗ್ಯದ ದೃಷ್ಟಿಯಿಂದ ಬಹಳ ಮೃದುವಾಗಿ ಡೀಲ್ ಮಾಡಿದ ಸೌರಭ್. ಜ್ಯೂಸ್ ಕುಡಿಯದ ಕಾರಣ ಈಗ ಮುದ್ದಾಗಿ ತುಟಿ ಕೆಳಗಡೆ ಶಿಕ್ಷೆಗೆ ಸಿದ್ಧ ಎನ್ನುತ್ತಿರುವಂತೆ ಅಕ್ಷತಾಳ ತುಟಿಗಳನ್ನು ನೋಡಿ ಇನ್ನೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲು ಆಗದೆ ಕಂಪಲ್ಸರಿಯಾಗಿ ಜ್ಯೂಸ್ ಕುಡಿಯಲೇಬೇಕು ಎಂದು ನಿರ್ಧರಿಸಿದೆ. ಅದಕ್ಕೆ ನೆಪವಾಗಿ ಈ ಶಿಕ್ಷೆಯನ್ನು ಅಡ್ಡಿ ಇಟ್ಕೊಂಡು ಅವಳ ತುಟಿಗಳೊಳಗಿನ ಮಧುವಿನ ಜೊತೆಗೆ ತನ್ನ ಎನರ್ಜಿ ಡ್ರಿಂಕ್ ಕೂಡ ಹೀರ್ಕೊಳ್ಳಲು ಪ್ರಾರಂಭಿಸಿದನು ಸೌರಭ್. ಹೇಗಿದ್ರೂ ಶಿಕ್ಷೆಗೆ ಸಿದ್ಧಳಾಗಿದ್ದ ನಮ್ಮ ಹುಡುಗಿ ಅಕ್ಷತಾ ಸಂಪೂರ್ಣವಾಗಿ ಸೌರಭ್ಗೆ ಸಹಕರಿಸ್ತಲೇ ಅವನ ಕೂದಲಿನೊಳಗಡೆ ತನ್ನ ಬೆರಳುಗಳನ್ನು ನುಡಿಸ್ತಾ ಇದ್ಲು ಪ್ರೀತಿಯಿಂದ. 5 ನಿಮಿಷಗಳ ಕಾಲ ಮುತ್ತನ್ನು ಮುಂದುವರಿಸ್ತಲೇ ನೆಲದ ಮೇಲೆ ಇದ್ದ ಅವಳ ಪಾದಗಳನ್ನು ತನ್ನ ಕಾಲುಗಳ ಮೇಲೆ ನಿಲ್ಲಿಸಿ ತನ್ನ ಹೆಜ್ಜೆಗಳನ್ನೇ ಅವಳ ಹೆಜ್ಜೆಗಳನ್ನಾಗಿ ಮಾಡಿ ಮುತ್ತಿಗೆ ಎಲ್ಲಿಯೂ ಬ್ರೇಕ್ ಬೀಳದಂತೆ ಬೆಡ್ ಮೇಲೆ ತಲುಪಿಸಿದ. 10 ನಿಮಿಷಗಳವರೆಗೆ ಸರಿಯಾಗಿ ಸಾಗಿದ ಮುತ್ತು ಸ್ವಲ್ಪ ಹಾಸಿಗೆ ಮೇಲೆ ತಲುಪಿದ ನಂತರ ನಮ್ಮ ಹಿಟ್ಲರ್ ಶೈಲಿಗೆ ಬದಲಾಗ್ತಾ ಇದ್ದಂತೆ ಅಕ್ಷತಾ ಉಸಿರಾಟ ಸ್ವಲ್ಪ ಭಾರವಾಯಿತು. ಆದರೂ ಕೂಡ ಸೌರಭನನ್ನು ನಿರಾಶೆಗೊಳಿಸಲಾಗದ ಡಸ್ಕಿ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಉಸಿರನ್ನು ಬಿಗಿ ಹಿಡಿದು ಅವನ ಭುಜವನ್ನು ಮುಷ್ಟಿಯಲ್ಲಿ ನಜ್ಜುಗುಜ್ಜು ಮಾಡ್ತಾಯಿದ್ರೆ ಅವಳ ಅಭಿವ್ಯಕ್ತಿಯನ್ನು ಗಮನಿಸದ ಸೌರಭ್ ನಿಧಾನವಾಗಿ ತನ್ನ ಉಸಿರನ್ನೇ ಅವಳಿಗೆ ನೀಡ್ತಾ ತುಟಿಗಳನ್ನು ಬಿಟ್ಟು ತುಸು ಊದಿಕೊಂಡಿದ್ದರಿಂದ ತೇವದಿಂದ ಹೊಳೆಯುತ್ತಾ ಇದ್ದ ಅವಳ ತುಟಿಗಳನ್ನು ನೋಡಿ ಅವಳ ಹೃದಯದ ಬಡಿತವನ್ನು ನಿಯಂತ್ರಣಕ್ಕೆ ತಂದ. 5 ನಿಮಿಷಗಳ ನಂತರ ಅವನ ಕುತ್ತಿಗೆಯ ಸುತ್ತ ಕೈಗಳನ್ನು ಹಾಕಿ ತನ್ನ ಸ್ಥಾನವನ್ನು ಅವನ ಎದೆಯ ಮೇಲೆ ತಲೆ ಇರಿಸಿ, thanks Saurabh ಅವರೇ ಅಂದ್ಲು ಅಕ್ಷತಾ. ಥ್ಯಾಂಕ್ಸಾ? ಯಾಕೆ ಡಸ್ಕಿ? ಒಂದು ಕೈಯನ್ನು ಅವಳ ಸೊಂಟದ ಮೇಲೆ ಮತ್ತೊಂದು ಕೈಯನ್ನು ಅವಳ ಬೆನ್ನಿನ ಮೇಲೆ ಹಾಕಿ ನೇವರಿಸ್ತಾ ಕೇಳ್ದ ಸೌರಭ್. ಅಂದರೆ ನೀವು ನನ್ನನ್ನು ಕ್ಷಮಿಸ್ಬಿಟ್ಟಿದ್ದೀರಲ್ವಾ ಸೌರಭ್ ಅವರೇ, ಅದಕ್ಕೆ ಅಂತ ಹೇಳಿದ್ಲು. ಆ ಮಾತು ಹೇಳೋದೇ ತಡ ಅಕ್ಷತಾಳನ್ನು ಬೆಡ್ ಮೇಲೆ ತಲುಪಿಸಿ ತನ್ನ ಭಾರ ಅವಳ ಮೇಲೆ ಬೀಳದಂತೆ ಅವಳ ಮೇಲೆ ಒರಗುತ್ತಾ ಅಕ್ಷತಾಳ ಕಣ್ಣುಗಳಲ್ಲೇ ನೋಡ್ತಾ, ಓಯ್ ಹುಚ್ಚು ಡಸ್ಕಿ, ಇದೇ ನಿನಗೆ ಕೊನೆಯ ಮತ್ತು ಫೈನಲ್ ಚಾನ್ಸ್. ಇನ್ನೊಂದು ಸಾರಿ ಅಕ್ಷತಾ ಗಾಯ ಮಾಡಿಕೊಂಡಿದ್ದ ಕೈಯನ್ನು ಹಿಡಿದು ಕಣ್ಣುಗಳಿಂದಲೇ ಅದನ್ನು ತೋರಿಸ್ತಾ, ಇಂತಹ ಹುಚ್ಚು ಕೆಲಸಗಳನ್ನು ಮಾಡಿದರೂ, ಯಾರು ಏನು ಹೇಳಿದರೂ ನಂಬಿದರೂ ಅಥವಾ ಯಾರೇ ಬೆದರಿಸಿದ್ರೂ ಕೂಡ ಭಯಪಟ್ಟರೂ ಸಹ ನಿನಗೆ ನನ್ನಲ್ಲಿರುವ ಮತ್ತೊಂದು ಸೌರಭ್ನ ಪರಿಚಯವಾಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಇಲ್ಲಿ ಚೆನ್ನಾಗಿ ನೆನಪಿನಲ್ಲಿ ಇಡು ಎಂದು ತನ್ನ ಹಣೆಯ ಮೇಲೆ ಬೆರಳಿನಿಂದ ಗುದ್ದಿ, ನೀನು ತಪ್ಪು ಮಾಡಿದ ಮಾತ್ರಕ್ಕೆ ನಿನ್ನನ್ನು ನಾನು ಬಿಟ್ಬಿಡ್ತೇನೆ ಅಂತ ಅಂದ್ಕೊಳ್ಬೇಡ. ನಾನು ಬಿಟ್ಟ ನಂತರ ಇನ್ನೇನು ತೋರಿಸ್ತೇನೆ ಎಂದು ಕೂಡ ಸಂಭ್ರಮ ಪಡಬೇಡ. ನೀನು ಹುಚ್ಚು ಕೆಲಸಗಳನ್ನು ಮಾಡಿದರೂ ಕೂಡ ನಿನ್ನನ್ನು ಬಿಡುವ ಮಾತೇ ಇಲ್ಲ ಕಣೆ. ನನ್ನ ಪಕ್ಕದಲ್ಲೇ ಇರಿಸ್ಕೊಂಡು ನಿನಗೆ ಈ ಸೌರಭ್ ಗಂಡು ಅಂದರೆ ಏನು ಎಂದು ತೋರಿಸ್ತೇನೆ ಎಂದು ಗಂಭೀರವಾಗಿ ವಾರ್ನಿಂಗ್ ಕೊಟ್ಟ ಸೌರಭ್. ಅಲ್ಲಿವರೆಗೆ ರೊಮ್ಯಾಂಟಿಕ್ ಆಗಿ ಇನ್ನಷ್ಟು ಕಾಳಜಿಯಿಂದ ಪ್ರೀತಿಯಿಂದ ಇದ್ದ ಸೌರಭ್ ಒಮ್ಮೆಲೆ ಅಷ್ಟು ಗಂಭೀರ ವಾರ್ನಿಂಗ್ ನೀಡಿದ್ರಿಂದ ಅವನ ನೋಟ ಮತ್ತು ಮಾತಿಗೆ ಹೆದರಿ ಭಯದಿಂದ ಬೆದರಿದ ನೋಟ ನೀಡಿದ್ಲು ಅಕ್ಷತಾ.
ಅಕ್ಷತಾಳ ಕಣ್ಣುಗಳಲ್ಲಿ ಭಯ ನೋಡಿ ಮತ್ತೆ ಸೌರಭ್ ಸಾಮಾನ್ಯ ಮೂಡ್ಗೆ ಬಂದು, ಅಂದಹಾಗೆ ಈ ಸೌರಭ್ ಗಂಡನ ಹೆಂಡತಿ ಹೇಗಿರಬೇಕು ಗೊತ್ತಾ? ಸುಮ್ಮನೆ ಹೀಗೆ ಭಯ ಪಡ್ತಾ ಅಥವಾ ನಡುಗ್ತಾ ಅಳ್ತಾ ಇದ್ದರೆ ನನ್ನ ಗೌರವ ಏನಾಗಬೇಕು? ಯಾರು ಬೆದರಿಸಿದ್ರು ಕೂಡ ಕಾಯಿಲೆ ಬಂದ ಕೋಳಿಯಂತೆ ನಡುಗ್ತಲೇ ಇರ್ತೀಯ ಎಂದು ಬೈತಾ ಇದ್ದರೆ ಅಕ್ಷತಾ ಸ್ವಲ್ಪ ಭಯ ಕಡಿಮೆ ಮಾಡಿಕೊಂಡು, ಸಾರಿ ಸೌರಭ್ ಅವರೇ, ಇನ್ನೊಂದು ಸಾರಿ ಹಾಗೆ ಮಾಡೋದಿಲ್ಲ, ಪ್ರಾಮಿಸ್ ಅಂದ್ಲು ತಲೆಯ ಮೇಲೆ ಕೈ ಇಟ್ಕೊಂಡು. ಮತ್ತೆ ಈ ಕಡೆ ಸ್ಯಾಮ್ ಆತಂಕ ಮತ್ತು ವೇದಾಳ ಸಾಹಸ ಅಂತ ಹೇಳ್ಬೋದು. ವಿಕ್ರಾಂತ್ ಹೊರಟೋದ ನಂತರ ಡಾಕ್ಟರ್ ಹೇಳ್ದಂತೆ ಒಂದು ಗಂಟೆಯ ನಂತರ ಪ್ರಜ್ಞೆಗೆ ಬಂದ ಸ್ಯಾಮ್ ಕಣ್ಣು ತೆರೆದು ನೋಡುವಷ್ಟರಲ್ಲಿ ತಾನು ಬೆಡ್ ಮೇಲೆ ಮಲಗಿದ್ಲು. ತನ್ನ ಪಕ್ಕದಲ್ಲಿ ಯಾರೂ ಇರದಿರೋದ್ರಿಂದ ತಾನು ಪ್ರಜ್ಞೆ ತಪ್ಪೋ ಮೊದಲು ನಡೆದಿದ್ದನ್ನು ನೆನಪಿಸ್ಕೊಂಡ್ಳು. ವಿಕ್ರಾಂತ್ ಅಕ್ಷತಾಳ ಮಗುವನ್ನು ಕೊಲ್ಲಲು ತನ್ನ ಸಹಾಯ ಕೇಳಿದ್ದು ನೆನಪಾದ ತಕ್ಷಣ ಒಮ್ಮೆಲೆ ಬೆಡ್ ಮೇಲೆ ಎದ್ದು ಕುಳಿತಲು ಭಯದಿಂದ. ಛೇ ಛೇ, ಭಾವ ಹೀಗೆ ಮಾಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆಸ್ತಿಗಾಗಿ ಒಂದು ಚಿಕ್ಕ ಮಗುವನ್ನು ಕೊಲ್ಲಲು ಸಿದ್ಧನಾಗಿದ್ದಾನೆ. ಅಸಲಿಗೆ ಅವನು ಮನುಷ್ಯನೇನಾ? ತಕ್ಷಣ ಈ ವಿಷಯವನ್ನು ಭಾವನಿಗೆ ಹೇಳಬೇಕು, ಇಲ್ದಿದ್ರೆ ಅವನು ಏನನ್ನೂ ಮಾಡಿಬಿಡ್ತಾನೋ ಏನೋ. ಈಗ ನಾನು ಬೇಡ ಅಂದರೂ ಕೂಡ ಒಮ್ಮೆ ಅವನ ಬುದ್ಧಿಯಲ್ಲಿ ಆ ಸ್ಥಾನ ಪಡೆದ ಆ ದರಿದ್ರದ ಆಲೋಚನೆಗೆ ಹುಳುವಿನಂತೆ ಕಾಡ್ತಲೇ ಇರುತ್ತದೆ. ಅವನು ಏನು ಮಾಡಿದರೂ ಸರಿ, ಸೌರಭ್ ಭಾವನಿಗೆ ಮೊದಲು ನಾನು ಈ ವಿಷಯನ ಹೇಳಿ ಜಾಗರೂಕವಾಗಿರಲು ಹೇಳಿಬಿಡಬೇಕು ಅಂತ ಅಂದ್ಕೊಂಡು, ಹೌದು ಅದೇ ಸರಿ, ಈಗಲೇ ಆ ವಿಷಯವನ್ನು ಭಾವನೊಂದಿಗೆ ಹಾಗೂ ಅಕ್ಕಳಿಗೂ ಕೂಡ ಹೇಳ್ತೇನೆ, ಅವರು ಜಾಗರೂಕರಾಗಿ ಇರಲಿ ಅಂದ್ಕೊಂಡ್ಳು. ಬಾಬಾ ಹೇಗಿದ್ರೂ ಬದಲಾಗುವಂತೆ ಇಲ್ಲ, ನಾನು ಇನ್ನು ಇಲ್ಲಿ ಇದ್ದು ಸಮಯ ವ್ಯರ್ಥ ಅಷ್ಟೆ. ಅಕ್ಕ ಮತ್ತು ಮಗುವಿಗೆ ಸಮಸ್ಯೆ ತರಲು ಇಷ್ಟಪಡೋದಿಲ್ಲ. ನನಗೇನೇ ಆದರೂ ಸರಿ, ಮೊದಲು ಭಾವನಿಗೆ ಹೇಳಿ ನಾನು ಹೈದರಾಬಾದ್ಗೆ ಹೋಗಿ ಈ ವಿಷಯವನ್ನು ತಾತಯ್ಯನವರಿಗೂ ಕೂಡ ಹೇಳಿಬಿಡ್ತೇನೆ. ಅಂದಹಾಗೆ ಭಾವ ಎಲ್ಲಿಗೆ ಹೋಗಿದ್ದಾನೆ? ಸೌರಭ್ ಭಾವ ಬಂದಿದ್ದಾರೋ ಇಲ್ವೋ ಅಂದ್ಕೊಂಡು ದಡಬಡ ಬೆಡ್ನಿಂದ ಇಳಿತಾ ಇದ್ದಂತೆ ಕಣ್ಣುಗಳು ತಿರುಗಿದಂತೆ ಅನಿಸಿ ಬೆಡ್ ಮೇಲೆಯೇ ಬಿದ್ದುಬಿಟ್ಲು ಸ್ಯಾಮ್. ತಲೆ ಹಿಡಿದು ಕಣ್ಣು ಮುಚ್ಚಿ ತೆರೆಯುತ್ತಾ ಇದೇನು ಹೀಗೆ ಕಣ್ಣುಗಳು ತಿರುಗ್ತಾ ಇವೆ ಅಂದ್ಕೊಂಡು ಯೋಚಿಸ್ತಾ ಇದ್ದ ಅವಳಿಗೆ ತನಗೆ ಪೀರಿಯಡ್ ಮಿಸ್ ಆದ ವಿಷಯ ನೆನಪಿಗೆ ಬರಲಿಲ್ಲ. ಅಸಲಿಗೆ ತಾನು ಗರ್ಭಿಣಿ ಆಗುತ್ತೇನೆ ಎಂದು ಅವಳು ಕೂಡ ಊಹಿಸೂ ಇರಲಿಲ್ಲ. ಸುಮನ್ ಮನೆಗೆ ಹೊರಟ ವೇದ ಅದಕ್ಕಿಂತ ಮೊದಲೇ ಅವಳಿಗೆ ಸುಮನ್ ಅವರ ವಿಳಾಸ ತಿಳಿದಿದ್ರಿಂದ ಡೈರೆಕ್ಟಾಗಿ ಮನೆಗೆ ಹೋದಳು. ತಾನು ಹೋಗೋ ಅಷ್ಟರಲ್ಲಿ ಸುಮನ್ ಇನ್ನೂ ಕೆಳಗಡೆ ಇಳಿಯೋದ್ರಿಂದ ಒಳಗಡೆ ಹೋದ ಅವಳನ್ನು, ಯಾರಮ್ಮ ನೀನು ಎಂದು ಕಿಚನ್ನಿಂದ ಹೊರಗಡೆ ಬಂದು ಕೇಳಿದ್ಲು ಆ ಮನೆಯ ಕೆಲಸದವಳು. ನಾನು ಸೌರಭ್ ಭಾವನಿಗೆ ನಾದ್ನಿ, ಸುಮನ್ ಅವರನ್ನು ಭೇಟಿ ಮಾಡಲು ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದ್ಲು ವೇದ. ಹೋ, ನಮ್ಮ ಅಪ್ಪನವರಿಗೆ ನೀನು ನಾದಿನಿಯೇ?
ಹೇ, ನಾನು ಸೌರಭ್ ಬಾವ ನಾದ್ನಿ, ಆ ಎಮ್ಮೆಗೆ ನನಗೂ ಏನೂ ಅಲ್ಲ ಎಂದು ವೇದ ಹೇಳ್ತಾ ಇದ್ದಾಗಲೇ ಸುಮನ್ ಇನ್ನೂ ಕೆಳಗಡೆ ಬಂದಿಲ್ಲಮ್ಮ, ನೀವು ಕುಳಿತುಕೊಳ್ಳಿ, ನಾನು ಕಾಫಿ ತರ್ತೇನೆ ಎಂದು ಕಿಚನ್ ಒಳಗಡೆ ಹೋದ್ಲು ಕೆಲಸದವಳು. ಹೋಗ್ತಾ ಇರುವ ಕೆಲಸದವಳನ್ನು ಕೋಪದಿಂದ ನೋಡ್ತಾ, ಚೇಚೆ, ಅವನು ನನಗೆ ಭಾವನೇನು, ಇವಳಿಗೆ ಏನಾದರೂ ಹುಚ್ಚೇನು, ಹೇಳಿದ್ದು ಕೇಳದೆ ಹೋಗ್ತಾ ಇದ್ದಾಳಲ್ಲ ಎಂದು ಅಂದ್ಕೊಂಡು ಅಸಲಿಗೆ ಇದೆಲ್ಲ ಅವನಿಂದಲೇ. ಈಗ ಇಲ್ಲಿ ಕುಳಿತುಕೊಂಡು ಕಾಫಿ ಟೀ ಕುಡಿಯುತ್ತಾ ಕುಳಿತರೆ ಇವಳು ಇನ್ನೆಷ್ಟು ಊಹಿಸ್ಕೊಳ್ತಾಳೋ ಏನೋ. ಆ ಊಹೆಗಳಲ್ಲಿ ನನ್ನನ್ನು ಹೀರೋಯಿನ್ ಮಾಡಿ ಅವನನ್ನು ಹೀರೋ ಮಾಡಿದರೂ ಮಾಡಬಹುದು. ಅಸಲಿಗೆ ಕುಳಿತುಕೊಳ್ಬಾರ್ದು ಅಂದ್ಕೊಂಡು ಬ್ರೇಕ್ಗಳಿಲ್ಲದ ಬಂಡಿಯಂತೆ ಮೇಲಿಂದ ಅವನ ರೂಮ್ಗೆ ಹುಡುಕ್ತಾ ಧುಮುಕಿದ್ಲು, ಅಂದರೆ ಹೊರಟ್ಲು. ವೇದ ಮತ್ತು ಸುಮನ್ ಎರಡನೇ ಮತ್ತು ಸುಮನ್ ಜಿಮ್ ಮಾಡಿ ತನ್ನ ರೂಮ್ಗೆ ಬರ್ತಾ ಇದ್ದಂತೆ ಕೆಲಸದವಳಿಗೆ ಪ್ರೋಟೀನ್ ಡ್ರಿಂಕ್ ತರಲು ಹೇಳ್ದ. ಅವಳು ಅದನ್ನು ಕೊಟ್ಟು ಹೋಗೋದು, ಅದನ್ನು ನಮ್ಮ ಹೀರೋ ಕುಡಿಯುತ್ತಲೇ ಸ್ವಲ್ಪ ಫ್ಲೋರ್ ಮೇಲೆ ಚೆಲ್ಲುವುದು ಆಟೋಮೆಟಿಕ್ಕಾಗಿ ನಡೆದು ಹೋಗಿದ್ವು. ಅದನ್ನು ನೋಡಿದ ಸುಮನ್ ರೂಮ್ನಿಂದ ಹೊರಗಡೆ ಬಂದು ಕೆಲಸದವಳನ್ನು ಕರೆದು ರೂಮ್ ಕ್ಲೀನ್ ಮಾಡಲು ಹೇಳಿ ಸ್ನಾನಕ್ಕೆ ವಾಶ್ರೂಮ್ಗೆ ಹೋದ. ಹೋಗುವಾಗ ಕೆಲಸದವಳು ಬರ್ತಾಳೆ ಎಂದು ಡೋರ್ನ ಲಾಕ್ ಮಾಡಿರಲಿಲ್ಲ ಅವನು. ಸ್ನಾನ ಮಾಡಿ ಟವಲ್ನೊಂದಿಗೆ ಹೊರಗಡೆ ಬಂದ ಸುಮನ್ ಕೆಲಸದವಳು ಇನ್ನೂ ರೂಮ್ ಕ್ಲೀನ್ ಮಾಡಿಲ್ಲ ಎಂದು ನೋಡಿ ಮತ್ತೆ ಅವಳನ್ನು ಕರೆಯುವ ಮೊದಲು ತನಗೆ ಆಫೀಸಿಂದ ಯಾವುದೋ ಕಾಲ್ ಬಂದಿದ್ದರಿಂದ ಹಾಗೆ ಟವಲ್ನಲ್ಲಿ ಕಾಲ್ ಲಿಫ್ಟ್ ಮಾಡಿ ಮಾತಾಡ್ತಾ ಇದ್ದಾನೆ. ಸ್ವಲ್ಪ ಇಂಪಾರ್ಟೆಂಟ್ ಮ್ಯಾಟ್ರ್ ಆಗಿದ್ದರಿಂದ ಕಾಲ್ ವಿಸ್ತರಿಸಿತು. ಅಂದರೆ 5 ನಿಮಿಷಗಳು ಆಗುವಷ್ಟರಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಸುಮನ್ ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ಹೀಗೆ 3-4 ರೂಮ್ಗಳಲ್ಲಿ ಹುಡುಕಿದರೂ ಕೂಡ ಎಲ್ಲವೂ ಖಾಲಿಯೇ ಕಾಣಿಸಿದ್ರಿಂದ ಅಬ್ಬಾ, ಇವನು ಎಲ್ಲಿದ್ದಾನೆ, ಈ ಮನೆಯಲ್ಲಿ ಯಾಕೆ ಇಷ್ಟೊಂದು ರೂಮ್ಗಳಿವೆ, ಇಷ್ಟು ರೂಮ್ಗಳಲ್ಲಿ ಈಗ ಇವನು ಎಲ್ಲಿರ್ತಾನೆ? ಕೊನೆಯದಾಗಿ ಇನ್ನೊಂದು ರೂಮ್ ನೋಡ್ತಾನೆ, ಅವನು ಅಲ್ಲಿ ಇದ್ದರೆ ಸರಿ, ಇಲ್ಲದೇ ಇದ್ದರೆ ಒಂದು ಸಾರಿ thanks ನೋಟ್ನ ಬರೆದು ಕೆಲಸದವಳಿಗೆ ಆ ಜಾಕೆಟ್ ಜೊತೆ ಆ ಸ್ಲಿಪ್ ಕೂಡ ಕೊಟ್ಟು ಹೋಗ್ಬಿಡ್ತೇನೆ ಅಂದ್ಕೊಂಡು ಮತ್ತೊಂದು ರೂಮ್ ಕಡೆ ಹೋದ್ಲು ವೇದ. ಪಾಪ, ಆ ರೂಮ್ನಲ್ಲೇ ಸುಮನ್ ಸೆಮಿ ನ್ಯೂಡ್ ದರ್ಶನ ಭಾಗ್ಯ ಸಿಗುತ್ತದೆ ಎಂದು ನಿರೀಕ್ಷಿಸದೇ ಇದ್ಲು ವೇದ. ರೂಮ್ಗಳನ್ನೆಲ್ಲ ಹುಡುಕಿ ಕೊನೆಯ ಪ್ರಯತ್ನವಾಗಿ ಸುಮನ್ ರೂಮಿನೊಳಗಡೆ ಸ್ವಲ್ಪ ಕೋಪ, ಇನ್ನು ಸ್ವಲ್ಪ ಅಸಹನೆ, ಮತ್ತಷ್ಟು ಬೇಸರ ಎಲ್ಲವನ್ನ ಒಟ್ಟಾಗಿ ಸೇರಿಸ್ಕೊಂಡ್ರು. ಮೆಟ್ರೋ ಟ್ರೈನಂತೆ ಓಪನ್ ಆಗಿದ್ದ ರೂಮ್ನೊಳಗಡೆ ನುಗ್ಗಿ ಅಲ್ಲಿ ಸುಮನ್ನ ಅವತಾರ ನೋಡಿ ಅಷ್ಟು ಸ್ಪೀಡಾಗಿ ಬಿದ್ದಿದ್ದ ನೆಲದ ಹೆಜ್ಜೆ ಜ್ಯೂಸ್ ಬಿದ್ದ ಫ್ಲೋರ್ ಮೇಲೆ ಬೀಳೋದು, ಆ ಅವತಾರ ನೋಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅವಳ ಕಣ್ಣುಗಳು ಬಾತ್ಕೋಳಿಯ ಮೊಟ್ಟೆಯಷ್ಟು ದೊಡ್ಡದಾಗೋದು, ಬಾಯಿ ಕೂಡ ತನ್ನ ಪ್ರಮೇಯವೇ ಇಲ್ಲದೆ ಕಪ್ಪೆಯಂತೆ ತೆರೆದುಕೊಂಡು ಆ ಎಂದು ಕೂಗುತ್ತಲೇ ಕಾಲು ಜಾರು ಬಿದ್ದದ್ರಿಂದ ಹೋಗಿ ಅವನ ಮೇಲೆ ಬಿದ್ದರೆ ಅವನ ಪಾಪ ಬೆಡ್ ಮೇಲೆ ಬಿದ್ದ. ಹುಡುಗಿಯ ತುಟಿಗಳು ಹೋಗಿ ಅವನ ತುಟಿಗಳಿಗೆ ತಗುಲಿದ್ವು. ಸರಿ, ಅವರು ಸ್ವಲ್ಪ ಹೊತ್ತು ಹಾಗೇ ಇರಲಿ, ಈಗ ನಾವು ವಿಕ್ರಾಂತ್ನ ಕಡೆ ನೋಡೋಣ.
ವಿಕ್ರಾಂತ್ನ ದುರ್ನಡತೆ ಮತ್ತು ಸೂರ್ಯನ ಸಂಶಯ ಸ್ವಲ್ಪ ಇಲ್ಲಿ ನೋಡ್ಕೊಂಡು ಬರೋಣ. ರಾಜ್ ಹೊರಟು ಹೋದ ನಂತರ ಆಲೋಚನೆಯಲ್ಲಿ ಇದ್ದಂತಹ ವಿಕ್ರಾಂತ್ಗೆ ಆಫೀಸ್ನಿಂದ ಅವನ ಮ್ಯಾನೇಜರ್ ಮುರಳಿ ಕರೆ ಬಂದಿತ್ತು. ರಾಜ್ ಪ್ರತಾಪ್ ಅವರ ಕಂಪನಿಗಳೆಲ್ಲ ಸೂರ್ಯ ಮತ್ತು ವಿಕ್ರಾಂತ್ ಸೇರಿ ನೋಡ್ಕೊಳ್ತಾ ಇದ್ದಾರೆ. ಸೂರ್ಯ CEO ಸ್ಥಾನದಲ್ಲಿದ್ದರೆ ವಿಕ್ರಾಂತ್ ಇನ್ನೊಂದು ಬ್ರ್ಯಾಂಚ್ಗೆ CEO ಆದರೆ ಅಕ್ಷತಾ ಬದುಕಿದ್ದಾಳೆ ಅಂತ ತಿಳಿದ ನಂತರ ಆಸ್ತಿಯನ್ನೆಲ್ಲ ಅವಳಿಗೆ ಒಪ್ಪಿಸ್ಬಿಡಬೇಕು ಅನ್ನೋ ಉದ್ದೇಶದಿಂದ ಚೇರ್ಮನ್ ಪ್ರತಾಪ್ ಅವರು ಒಮ್ಮೆ ಎಲ್ಲ ಬ್ರಾಂಚ್ಗಳಿಗೆ ಭೇಟಿ ನೀಡಿ ಅಕೌಂಟ್ಗಳನ್ನು ಪರಿಶೀಲಿಸ್ತಾ ಹಾಗೂ ವಿಕ್ರಾಂತ್ನ ಬ್ರ್ಯಾಂಚ್ನ ಅಕೌಂಟ್ಗಳನ್ನು ಕೂಡ ಚೆಕ್ ಮಾಡಬೇಕೆಂದು ಮ್ಯಾನೇಜರ್ಗೆ ಹೇಳಿದ್ರಿಂದ ಮ್ಯಾನೇಜರ್ ವಿಕ್ರಾಂತ್ಗೆ ಹೇಳ್ದ. ತಾನು ಹೋಗದೇ ಇದ್ದರೆ ಎಲ್ಲಿ ದಾರ ಎಳೆದ್ರೆ ಗಂಟು ಕದಲುತ್ತದೆಯೋ ಎಂಬ ಭಯದಿಂದ ತಕ್ಷಣವೇ ಅಲ್ಲಿಂದ ಹೊರಟ ವಿಕ್ರಾಂತ್. ವಿಕ್ರಾಂತ್ ಹೋದ ಮಾರನೇ ದಿನ ಪ್ರತಾಪ್ ಅವರು ವಿಕ್ರಾಂತ್ ನೋಡ್ಕೊಳ್ತಾ ಇದ್ದ ಬ್ರ್ಯಾಂಚ್ಗೆ ಹೋದರು. ಅಲ್ಲಿ ಲೆಕ್ಕಗಳಲ್ಲಿ ಬಹಳಷ್ಟು ವ್ಯತ್ಯಾಸ, ಅಂದರೆ ಸರಿಸುಮಾರು 350 ಕೋಟಿಗಳವರೆಗೆ ತಪ್ಪು ಲೆಕ್ಕಗಳನ್ನು ತೋರಿಸ್ತಾ ಇರೋದನ್ನು ನೋಡಿ CEOಗೆ ತಿಳಿಯದೆ ಮ್ಯಾನೇಜರ್ ಕೋಟಿಗಳನ್ನು ತಪ್ಪು ಮಾಡೋದು ಸಾಧ್ಯ ಇಲ್ಲ ಎಂದು ತಿಳಿದ ಪ್ರತಾಪ್ ಅವರು ವಿಕ್ರಾಂತನ ಆಫೀಸ್ನಲ್ಲಿ ಕೂಗಿ ತನ್ನ ಮನೆಯ ಗೌರವವನ್ನು ತಾವೇ ಹಾಳು ಮಾಡಿಕೊಳ್ಳಲು ಇಷ್ಟಪಡದೆ ಸೈಲೆಂಟಾಗಿ ಮನೆಗೆ ಬಂದರು. ಅದೇ ದಿನ ಆಫೀಸ್ ಮುಗಿದ ನಂತರ ವಿಕ್ರಾಂತ್ ಮನೆಗೆ ಬಂದಿದ್ದ. ಹಾಲ್ನಲ್ಲಿ ಕೋಪದಿಂದ ಇದ್ದ ತನ್ನ ತಾತಯ್ಯನನ್ನು ನೋಡಿ ಸ್ವಲ್ಪ ಭಯ ಪಡ್ತಾನೆ ಒಳಗಡೆ ಬಂದು ಸೋಫಾದಲ್ಲಿ ಅವರ ಪಕ್ಕದಲ್ಲೇ ಕುಳಿತು ಮಿಸ್ you ತಾತಯ್ಯ ಎಂದು ಅವರ ಭುಜದ ಮೇಲೆ ತಲೆಯನ್ನು ಇಟ್ಟು ಐಸ್ ಮಾಡಲು ಪ್ರಯತ್ನಿಸ್ತಾ ಇದ್ದ. ಆದರೆ ಪ್ರತಾಪ್ ಅವರು ಈ ಬಾರಿ ವಿಕ್ರಾಂತ್ ಮಾಯೆಯಲ್ಲಿ ಬೀಳದೆ ನೇರವಾಗಿ ಲೆಕ್ಕಗಳಲ್ಲಿ ನಡೆದ ಗೋಲ್ಮಾಲ್ ಬಗ್ಗೆ ಕೇಳಿದರು. ಇದೆಲ್ಲವನ್ನ ಮೊದಲೇ ಊಹಿಸಿದಂತಹ ವಿಕ್ರಾಂತ್ ತನ್ನ ಬುದ್ಧಿವಂತಿಕೆಯಿಂದ ಲಾಯರ್ನಿಂದ ಕೆಲವು ಡೂಪ್ಲಿಕೇಟ್ ಲ್ಯಾಂಡ್ ಪೇಪರ್ಸ್ಗಳನ್ನು ತಯಾರಿಸ್ಕೊಂಡು ಇದಾಗಲೇ ಅಲ್ಲಿಗೆ ತಗೊಂಡು ಬಂದಿದ್ದ. ಈ ಪೇಪರ್ಸ್ಗಳನ್ನು ಪ್ರತಾಪ್ ಅವರಿಗೆ ತೋರಿಸುತ್ತಾ ತಾನು ಅಕ್ಷತಾಳ ಅಪ್ಪ ಅಮ್ಮನಾದ ಸಿದ್ಧಾರ್ಥ್ ಅವರ ಹೆಸರಿನಲ್ಲಿ ವಿದೇಶಗಳಲ್ಲಿಯೂ ಕೂಡ ಅವರ ಬಿಸ್ನೆಸ್ಸನ್ನು ಡೆವಲಪ್ ಮಾಡಲು ಬಯಸ್ತಾ ಇರೋದಾಗಿ, ಹಾಗೆ ಅದಕ್ಕಾಗಿ ಲ್ಯಾಂಡ್ ತೆಗೆದುಕೊಳ್ಳುವುದರಿಂದಾಗಿ ಎಲ್ಲವೂ ಪೂರ್ಣಗೊಂಡ ನಂತರ ಅಕ್ಷತಾಳನ್ನೇ ಆ ಕಂಪನಿಗೆ CEO ಮಾಡಲು ಬಯಸುತ್ತಿದ್ದಾಗಿ, ಇದೆಲ್ಲವೂ ನಮ್ಮ ಮದುವೆಯ ನಂತರ ಅಕ್ಷತಾಳಿಗೆ ಸರ್ಪ್ರೈಸ್ ಆಗಿರಲೆಂದು ನಾನು ಯಾರಿಗೂ ಕೂಡ ಹೇಳಿಲ್ಲ ಎಂದು ಸ್ವಲ್ಪ ಪ್ರೀತಿ, ಸ್ವಲ್ಪ ಸೆಂಟಿಮೆಂಟಲನ್ನು ಸುಲಭವಾಗಿ ಹೇಳಿ ಪಳಗಿಸಿ ಹೇಳ್ದ ವಿಕ್ರಾಂತ್. ಹೀಗೆ ವಿಕ್ರಾಂತ್ನ ಮಾತುಗಳಿಗೆ ಪ್ರತಾಪ್ ಅವರಿಗೆ ಅವನ ಮೇಲೆ ಕೋಪ ಕಡಿಮೆಯಾಗಿ ಆ ಪೇಪರ್ಸ್ಗಳನ್ನು ಕೂಡ ನೋಡಿದೆ. ಸಾರಿ ವಿಕ್ರಾಂತ್, ನಿನ್ನನ್ನು ಅನುಮಾನಿಸಿದೆ, ಅವಮಾನಿಸಿದೆ ಎಂದರು ಪ್ರತಾಪ್. ಅಯ್ಯೋ ತಾತಯ್ಯ, ಪರವಾಗಿಲ್ಲ ಬಿಡಿ. ಅಂದಹಾಗೆ ನೀವು ನನ್ನನ್ನು ಏನು ಹೇಳಿದ್ರಿ? ನಾನು ಏನಾದರೂ ನಿಮಗೆ ಹೇಳಿ ಮಾಡಬೇಕಿತ್ತು ಅಲ್ವಾ?
ತಪ್ಪು ನಂದೇ. ಏನೋ ಇದೆಲ್ಲ ನನ್ನ ಪ್ರಾಪರ್ಟಿ ಅನ್ನೋ ಅಂತೆ ಆ ಇಷ್ಟಕ್ಕೆ ನಿರ್ಧಾರ, ಅಂದರೆ ನನ್ನ ಇಷ್ಟಕ್ಕೆ ನಾನು ನಿರ್ಧಾರ ತೆಗೆದುಕೊಂಡು ತಪ್ಪು ಮಾಡಿದ್ದೇನೆ. ಎಂದಾದರೂ ಇದೆಲ್ಲ ಅಕ್ಷತಾಳಿಗೆ ತಲುಪಿಸಬೇಕಲ್ವೇ ಎಂದನು ಸ್ವಲ್ಪ ನಿರಾಶೆಯಿಂದ. ಅದೇನು ವಿಕ್ರಾಂತ್, ಇದೆಲ್ಲ ನಿಂದೇ ಅಲ್ವಾ? ನಿಂದಲ್ಲದೆ ಯಾರ್ದು ಹೇಳು? ನೀನು ಈ ಮನೆಯ ಮೊಮ್ಮಗನೇ, ಅಕ್ಷತಾಳ ಆಸ್ತಿಯಾದರೂ ನಿಂದೇ ಅಲ್ವೇ? ಹೇಗಿದ್ರೂ ನಿನಗೆ ಆಗುವ.